Hi guys, welcome back to Sannu Munnu YouTube channel.
Welcome to Sannu Munnu YouTube channel.
ಏ ತಿಂದ್ರ ಧನ್ಯದ ಚಕ್ಲಿ ಸಿಗ್ತಾರೆ ಇಲ್ಲ ಬಾಯಿಗೆ. ನೋಡು ಎಷ್ಟು ಹೈಟ್ ಇದೆ ಧನ್ಯ, ಪಕ್ಕ ನಿನ್ ಬಾಯಿಗೆ ಬಾಯಿ ಹಾಕ್ತಾರಮ್ಮ. ಆಗ್ತಾ ಆಯ್ತು.
ಅವಳ ಹಲ್ಲು ಎಲ್ಲಿಗೆ ನಮ್ಮ ಲಿಪ್ಪುಗೆ ಟಚ್ ಆಗುತ್ತೆ ಅಂತ ನಾವು ನಗುವಲ್ಲಿ ಕೈ
ಇಲ್ಲ ಆಯ್ತ ಮೇಲೆ.
ಏನಮ್ಮ?
ಅದೇನ್ ಗೊತ್ತಾ?
ಮೇಲೆ ಒಂದೇ ಲೆವೆಲ್ ಅಲ್ಲಿ ಇಲ್ಲ.
ಹಾ.
ನಾನು ಹಿಂಗೆ ಹೋಗಿ ಜಾರ್ ಬಂಡಿ ತರ ಇಲ್ಲಿಗೆ ಬರ್ತೀನಿ, ಸರಿನಾ? ಅವರು ಅವರ ಚಕ್ಲಿಯನ್ನು ತಿಂತಿದ್ದಾರೆ.
ನಮ್ಮ ಚಕ್ಕುಲಿ ಪಕ್ಕನೆ ಅವಳು ಬಾಯಿ ಹಾಕಿದಾಗೆ ಆಗುತ್ತೆ, ನಮಗೆ ಆಗೋದಿಲ್ಲ.
Hi guys, welcome back to Sannu Munnu YouTube channel. Guys, ಇವತ್ತಿನ ಈ ವ್ಲಾಗಲ್ಲಿ ಸ್ಟಾರ್ಟಿಂಗ್ ಯಾವಾಗ ನಾವು ಹೆಂಗ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದನ್ನ ಈ ಸಲ ಅಮ್ಮ ಮತ್ತೆ ಧನ್ಯ ಸ್ಟಾರ್ಟ್ ಮಾಡ್ತಾರಂತೆ. ಬನ್ನಿ ಅವ್ರ ಕೈಲಿ ಸ್ಟಾರ್ಟ್ ಮಾಡ್ಸೋಣ, ಅವ್ರ ಕೈಲಿ welcome ಹೇಳ್ಸೋಣ. ಯಾವ ಥರ welcome ಹೇಳ್ತಾರೆ, ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಈ ವ್ಲಾಗಲ್ಲಿ ಒಂದು ವಿಶೇಷ ಇದೆ, ಏನಂತ ಅಂದರೆ ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ ಮೂರು ಜನಕ್ಕೂ, ಅಮ್ಮ ಮಗಳಂದ್ರೆ ಅಂದರೆ ಇಬ್ಬರು ಮಕ್ಕಳಿಗೆ, ಅಮ್ಮನಿಗೆ, ಅಂದರೆ ಸಣ್ಣಗೆ ಸಣ್ಣ ಸಣ್ಣ ಅವರ ಅಮ್ಮ ಮತ್ತೆ ಧನ್ಯನಿಗೆ, ಮೂರು ಜನಕ್ಕೆ ಕೊಡ್ತಿದ್ದೀನಿ.
ಹಂಗಾದ್ರೆ
ನಾನು ಆಂಕರಿಂಗ್ ಆಗ್ತಿದ್ದೀನಿ ಗೈಸ್, ಮತ್ತೆ ಕ್ಯಾಮ್ರಾಮ್ಯಾನ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸಣ್ಣ ಮತ್ತೆ ಅಮ್ಮ ಯಾವ ಥರ ಆಟ ಆಡ್ತಾರೆ, ಏನು ಟಾಸ್ಕು ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ತೀನಿ. ಫಸ್ಟ್ ಅವ್ರ ಕೈಲಿ welcome ಮಾಡ್ಸೋಣ ಬನ್ನಿ. ಇವಾಗ ಅಮ್ಮ ಮತ್ತೆ ಧನ್ಯ ಹೆಂಗೆ welcome ಮಾಡ್ತಾರೆ ಅಂತ ನೀವೇ ನೋಡಿ. ಗೈಸ್, ಅಮ್ಮ ಫೈನಲಿ ರೆಡಿಯಾಗಿ ಬಂದ್ರು ಇವತ್ತಿನ ಟಾಸ್ಕ್ ಆಡೋದಕ್ಕೆ. ಅಮ್ಮ, ನಾವು ವ್ಲಾಗಲ್ಲಿ ಯಾವ ತರ welcome ಮಾಡ್ತೀವಿ ಅಮ್ಮ, ಮಾತಾಡಿ ನೋಡೋಣ ಆ ಥರ. ಧನ್ಯ, ನೀವು ನಾವು ಯಾವ ತರ ಮಾತಾಡ್ತೀವಿ ಹೇಳಿ ನೋಡೋಣ.
ಇರಿ, ಹೇಳ್ತೀನಿ ಒಂದು ನಿಮಿಷ.
ಅಮ್ಮ, ಅಷ್ಟ್ರಲ್ಲಿ ನೀವ್ ಹೇಳಿ ಅಮ್ಮ, ಹೇಳಿ ನಾವ್ ಹೆಂಗ್ welcome ಮಾಡ್ತೀವಿ ಮತ್ತೆ ಗಾಯ್ಸ್ ಹತ್ರ ಎಲ್ಲ, ಇವಾಗ ಯೂಟ್ಯೂಬರ್ಸ್ ಹತ್ರ ಎಲ್ಲ ಹೆಂಗ್ ಮಾತಾಡ್ತೀವಿ?
Hi guys.
ಅಷ್ಟು ಮೆಲ್ಲ.
Hi guys, welcome to Sannu Munnu YouTube channel.
ಹಾ, ನೀವ್ ಹೇಳಿ.
ಕಿರುಚು.
ನಾವ್ ಹೆಂಗ್ ಮಾತಾಡ್ತೀವಿ ಮತ್ತೆ ಸ್ಟಾರ್ಟಿಂಗ್ ಹೆಂಗೆ ಇಂಟ್ರೋ ಕೊಡ್ತೀವಿ ಅದನ್ನ.
Hi guys, welcome back to Sannu Munnu YouTube channel. Music ಹಾಕೊಂಡಿದ್ದು.
Guys, finally ಇವಾಗ ಟಾಸ್ಕ್ ನೀವೇ ನೋಡ್ತಾ ಇರ್ಬೋದು. ಈ ಟಾಸ್ಕ್ ಕೊಡ್ತಾ ಇದೀವಿ, ಚಕ್ಕುಲಿ ಟಾಸ್ಕ್ ಇದು ಮೂರು ಜನಕ್ಕೆ. ಅಂದ್ರೆ ಅದನ್ನ ತಿನ್ಬೇಕು, ಅಷ್ಟು ಈಸಿಯಾಗಿ ತಿನ್ನೋಕ್ಕಾಗಲ್ಲ. ನೋಡೋಣ ಫಸ್ಟ್ ಸೆಕೆಂಡ್ ಯಾರು ತಿಂತಾರೆ ಅಂತ. ಕಾಲಿಗೆ ಅದನ್ನ ಕಟ್ಕೋಬೇಕು.
ಕಾಲಿಗೆ?
ಕಾಲಿಗೆ ಕಟ್ಕೊಂಡು ಅದನ್ನ ಬಾಯಿಂದ ತಿನ್ಬೇಕು. ಓಕೆನಮ್ಮ? ಸರಿನಾ? ಆ ತರ ಕಟ್ಕೋಬಾರ್ದು ಕಾಲಿಗೆ, ಜಸ್ಟ್ ಹಿಂಗೆ ಬೆರಳಲ್ಲಿ ಹಿಂಗ್ ಇಟ್ಕೋಬೇಕಷ್ಟೇ. ಈ ತರ ಹಿಂಗ್ ಇಟ್ಕೋಬೇಕು.
ಏಯ್, ನಿನ್ನ ಚಕ್ಕುಲಿ ಇಲ್ಲಿ ತಿರುಗ್ತಿದೆ.
ಜಸ್ಟ್ ಹಿಂಗ್ ಬೆರಳಲ್ಲಿ ಇಟ್ಕೋಬೇಕಷ್ಟೇ. ಬೆರಳಲ್ಲಿ ಇಟ್ಕೊಂಡು ಎಳ್ದು ತಿನ್ಬೇಕು.
ನಂಗಿದು ಶಾರ್ಟ್ ಆಗುತ್ತೆ ಇಲ್ಲಿ.
ಹಿಂಗ?
ಹಂಗಿದೆ ಅಂತನಾ? ಹೌದಾ? ಇರಿ, ಹಂಗಂದ್ರೆ ಈ ಸೈಡ್ ಬನ್ನಿ ನೀವು. ಅಮ್ಮ ಈ ಸೈಡ್ ಬರ್ಲಿ.
ಅವಳೇ ಹೈಟ್, ಹೈಟ್ ಅವಳಿಗೆ ಇದಾಗಲ್ಲ, ಇನ್ನು ಶಾರ್ಟ್ ಅವ್ರಿಗೆ ಆಗ್ತಾರೆ.
ಇಲ್ಲಿ ನೋಡಿ, ನನ್ ಬೇಕಾದ್ರೆ ಇಷ್ಟು ನನ್ನ ಬಾಯಿ ಇರೋದು.
ಹೌದಾ, ಅದು ಸಖತ್ತಾಗಿದೆ, ಕರೆಕ್ಟ್ ಇದೆ. ನೀನ್ ಎಗ್ರಿ ಎಗ್ರಿ ತಿನ್ಬೇಕು.
ಆದ್ರೆ ನಂಗೆ ಕರೆಕ್ಟ್ ಇಲ್ಲ.
ಹೇಳ್ಕೊಬೇಕು. ಸ್ಟಾರ್ಟಾ?
ತ್ರೀ.
ಈಸಿಯಲ್ಲಿ ಈಸಿಯಲ್ಲಿ ತೆಗಿಯೋ ತಿನ್ನೋಕ್ಕಾಗುತ್ತೆ.
ತ್ರೀ. ನೋಡೋಣ ಗಾಯ್ಸ್, ಚಕೋಲಿ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡಿ. ರೆಡಿನಾ ಎಲ್ಲಾರು? ಗೈಸ್, ಮೂರು ಜನ ರೆಡಿನಾ? ಧನ್ಯನ್ ಚಕ್ಲಿ ಮೇಲೆ ನೇತಾಡ್ತಾ ಇದೆ. ಏ, ಎಲ್ಲಾರ್ದು ಮೇಲಿರ್ಬೇಕು, ಮೇಲಿಂದ ಎಳ್ಕೋಬೇಕು. ಆಗ್ಲೇ ಆಗ್ಲೇ ಎಲ್ಲ ಎಳ್ಕೊಂಡ್ಬಿಟ್ಟಿದ್ದೀರಲ್ಲ ಕೆಳಗಡೆಗೆ. ನಾನು ಹೇಳ್ದಾಗ ಸ್ಟಾರ್ಟ್ ಮಾಡ್ಬೇಕು. ಅಲ್ಲಿವರೆಗೂ ಕಾಲಲ್ಲಿ ಇಟ್ಕೊಂಡಿರ್ಬಾರ್ದು, ಕಾಲಲ್ಲಿ ಇಟ್ಕೊಂಡಿರ್ಬಾರ್ದು, ಕೈಲಿ ಇಟ್ಕೊಂಡಿರ್ಬೇಕು ಹಿಂಗೆ.
ಎಷ್ಟ್ ಮೇಲೆ, ಇಷ್ಟ್ ಮೇಲೆ?
ಹಾ, ಅಷ್ಟಿರ್ಲಿ.
ಆಗಿಲ್ಲ, ನನ್ ಚಕ್ಲಿ.
ಗಾಯ್ಸ್, ಅಮ್ಮ, ಇನ್ನು ಮೇಲ್ ಬರ್ಲಿ ನಿಮ್ದು ಬಾವುಟ, ಚಕ್ಕುಲಿಯ ಬಾವುಟ.
ಅಲ್ಲಿ ಇಡ್ಲಿಕ್ಕಿಲ್ಲ ಇವಾಗ.
ನೋಡೋಣ ಗಾಯ್ಸ್, ಮೂರ್ ಜನದಲ್ಲಿ ಯಾರು ಸ್ಟ್ರಾಂಗ್ ಇದಾರೆ ಅಂತ.
ಅಮ್ಮ, ಇಡ್ಲಿಬೇಡಿ, ತೆಗೀರಿ ಎಲ್ಲ.
ಯಾರು ಇಟ್ಕೊಳಂಗಿಲ್ಲ ಕಾಯಲ್ಲಿ, ಕೈಯಲ್ಲಿ ಇಟ್ಕೊಳ್ಳಿ ಅಮ್ಮ, ಆಮೇಲೆ ಕಾಲಲ್ಲಿ, ಗೊತ್ತಾಯ್ತಾ? 3, 2, 1, start. Guys, ಕಾಲಿಗೆ ಕಟ್ಕೋತಿದ್ದಾರೆ. ಕಾಲಲ್ಲಿ ಜಸ್ಟ್ ಹಿಂಗ್ ಹಿಡ್ಕೋಬೇಕಷ್ಟೇ. ಅಮ್ಮ ಕಚ್ಬೇಕು, ತಿನ್ನಿ. ಖಾಲಿ ಮಾಡ್ಬೇಕಪ್ಪ, ಖಾಲಿ ಮಾಡ್ಬೇಕು ಪೂರ್ತಿ ಖಾಲಿ. ಯಾರು ಫಸ್ಟ್ ಮಾಡ್ತಾರೆ ಅಂತ. ಏ, ತಿಂದ್ರ ಧನ್ಯದ ಚಕ್ಲಿ ಸಿಗ್ತಾರೆ ಇಲ್ಲ ಬಾಯಿಗೆ. ಅಲ್ಲೋಡು, ಎಷ್ಟು ಹೈಟ್ ಇದೆ ಧನ್ಯ. ಪಕ್ಕ ನಿನ್ ಬಾಯಿಗೆ ಬಾಯಿ ಹಾಕ್ತಾರಮ್ಮ. ಅಯ್ಯೋ, ಈ ಕಡೆ ಯಾಕೆ ಬಂದಿದೆ? ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟಿದ್ದಾರೆ ಗಾಯ್ಸ್. ಮೇಲೆ ಇದು ಡೌನ್ ಇರೋದ್ರಿಂದ ಮೂರು ಜನರ ಬಾಯಿ ತಗ್ಲಾಕ್ ಹೋದ ಇದೆ. ಅಮ್ಮ, ಯಾಕೆ ಚಕ್ಕುಲಿ ಸ್ಟಾಪ್ ಮಾಡಿದೀರಾ?
ನನ್ನ ಬಿಡು, ನನ್ನ ಚಪ್ಪಲಿ ಎಲ್ಲ ಜಾಮ್ ಆಗಿದೆ.
ಬೇಗ ಖಾಲಿ ಆಗ್ಬೇಕು. ಅಯ್ಯ, ಕಕ್ಬಿಟ್ರು ಧನ್ಯ. ಧನ್ಯ ಕಕ್ಕಂಗಿಲ್ಲ. ಗೈಸ್, ಎರಡು ಚಕ್ಲಿ ಆಗ್ಲೇ ಕೆಳಗಡೆ ಬಿದ್ದಿದೆ ನೋಡಿ.
ನಂದು ಜಾಮ್ ಆಗಿದೆ, ಚಪ್ಪಲಿ ಬರ್ತಿಲ್ಲ. ಚೂ ಚೂ, ಬಾ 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 ಬಾ.
ಬಿಡ್ಬೇಕು, ಬಿಡ್ಬೇಕು, ಲೂಸ್ ಬಿಡ್ಬೇಕು ಧನ್ಯ, ಈ ಕಡೆಗೆ ಎಳಿಬೇಕು. ಮೇಲ್ ಹೋಗ್ತಾನೆ ಇದೆ ಧನ್ಯನ್ ಚಕ್ಲಿ. ಅವಾಗ್ಲೇ ಹೆಂಗ್ ಸಿಕ್ಬಿಡ್ತು ಅಷ್ಟು ಕೆಳಗಡೆಗೆ? ಕೈಯಲ್ಲಿ ಮುಟ್ಟಂಗಿಲ್ಲ. ಅಮ್ಮನಿಗೆ ನಗು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಸಣ್ಣ ಚಕ್ಲಿ ಪೂರ್ತಿ ಖಾಲಿ ಆಗ್ಬಿಟ್ಟಿದೆ, ಸಿಗ್ತಾ ಇಲ್ಲ ಬಾಯಿಗೆ.
ಅವಳು
ಅಮ್ಮ, ನೀವು ತಿನ್ನಿ ಅಮ್ಮ, ಅಲ್ಲೇ ಇದೆ ನಿಮ್ದು ಚಕ್ಲಿ. ಅಮ್ಮ, ತಿನ್ನಿ ಬೇಗ. ಸೂಪರ್ ಧನ್ಯ, ಆದ್ರೂ ಸಾಹಸ ಬಿಡು.
ತಗೊಂಡು ಹೋಗಕ್ಕಾಗ್ತದೆ.
ಆ ಕಡೆ ಹಂಗೆ ತಗೊಂಡು ಹೇಳ್ಕೊಂಡು ಹೋಗು. ಐ, ಚಕ್ಕುಲಿ ಬಿತ್ತು. ಪರವಾಗಿಲ್ಲ, ಪರವಾಗಿಲ್ಲ, ವೇಸ್ಟ್ ಆದ್ರೆ ಪರವಾಗಿಲ್ಲ ಆದಷ್ಟು.
ತಿನ್ನು.
ಏ, ಅದೆಲ್ಲ ತಿನ್ಬಾರ್ದು ಪಾಪ. ಅಮ್ಮ ನೋಡಿ ಹೆಂಗ್ ಖಾಲಿ ಮಾಡ್ತಾ ಇದ್ದಾರೆ.
ಏ, ನಂದು.
ಗೈಸ್, ಯಾರ್ ಸೈಜ್ ಚಕ್ಲಿ ದೊಡ್ಡದಿದೆ ನೋಡಿ, ಸಣ್ಣದಿದು.
ಏ, ಚೀಟ್ ಕೈಯಲ್ಲಿಲ್ಲ, ಕೈ ಇಲ್ಲಿಗೆ ಬಿಟ್ಟು.
ಅಂದ್ರೆ ಆ ಕಡೆಗೆ ಎಳ್ಕೋತಿರೋದ್ಮ. ಕೈಯಲ್ಲಿಲ್ಲ, ಕೈಯಲ್ಲಿಲ್ಲ, ಚೀಟ್ ಚೀಟ್ ಅಂತೆ. ಅಯ್ಯೋ, ಅಲ್ಲೋಡು, ಫ್ಲಾಗ್ ಮೇಲೊಟ್ಟೋಯ್ತು.
ಅಷ್ಟು ಮೇಲಿರೋದು ಹೆಂಗ್ ತಗೋತಾರೆ ಇವರು? ಎಗ್ರು ಜಂಪ್. ಅಮ್ಮ ಆಲ್ರೆಡಿ ಖಾಲಿ ಮಾಡ್ತಿದ್ದಾರೆ. ಸಣ್ಣದು ಸ್ವಲ್ಪ ಇದೆ, ಸಣ್ಣದು ಸಿಕ್ತಿಲ್ಲ, ಸ್ವಲ್ಪ ಇದೆ. ದಾರನೇ ಸಿಗ್ತಾ ಇದೆ ಬಾಯಿಗೆ.
ನಾನು ಕೈಯಲ್ಲಿ ಹಿಂಗೆ ಇಟ್ಕೊಂತೀನಿ.
ಕಾಲಲ್ಲಿ ಕಾಲಲ್ಲಿ. ಹಾ, ಏನಿದು? ಅಮ್ಮ ಪೂರ್ತಿ ಖಾಲಿ ಮಾಡಿದ್ರು. ಸಣ್ಣ ಸೆಕೆಂಡ್, ಸಣ್ಣ ಲಾಸ್ಟಿಗೆ ಬೈಕ್ ಸಿಗ್ಲಿಲ್ಲ.
ತಿನ್ನು ನಿಂಬೇಕು.
ಅಲ್ಲ ಅಮ್ಮ, ಆದ್ರೂ ಅದು ಸ್ವಲ್ಪ ಕೆಳಗಡೆ ಬಿದ್ರೆ ಏನು ಮಾಡಕ್ ಆಗಲ್ಲ ಖಾಲಿ.
ನಾನ್ ಸ್ವಲ್ಪನೂ ಬೀಳ್ಸೋದ್ ತಿಂದೆ.
ಗಾಯ್ಸ್, ಸಣ್ಣ ಸ್ವಲ್ಪನೂ ಬೀಳ್ಸ್ದೆ ತಿಂದ್ರು. ಅಮ್ಮ ಸ್ವಲ್ಪ ಜಾಸ್ತಿ ಬೀಳ್ಸಿದ್ದಾರೆ, ಬಟ್ ಆದ್ರೂ ಪರವಾಗಿಲ್ಲ. ಫಸ್ಟ್ ತಿಂದಿದ್ದು ಅಮ್ಮನೇ, ಸೆಕೆಂಡ್ ತಿಂದಿದ್ದು ಸಣ್ಣ, ಲಾಸ್ಟಿಗೆ ಧನ್ಯ ಇನ್ನೂ ಖಾಲಿನೇ ಆಗಿಲ್ಲ. ಅದ್ರ ನೋಡಿ ಧನ್ಯಂದು.
ಆ ತಿಂದಿದೆಲ್ಲ ಎಲ್ಲ ಬೀಳ್ಸಿದ್ರು.
ಧನ್ಯಂದ್ ನೋಡಿ. ಅಲ್ಲ, ಅದು ಕಚ್ಬೇಕಾದ್ರೆ ಒಂದೊಂದ್ಸಲಿ ಬಿದೋಗುತ್ ಮಾ, ಅದನ್ನ ಏನ್ ಮಾಡಕ್ಕಾಗುತ್ತೆ ಅಲ್ವಾ? ಅಲ್ವಾ ಅಮ್ಮ? ಆದ್ರೂ ನೀನ್ ಬಿದ್ದಿಲ್ಲ, ನೀನ್ ಪರ್ಫೆಕ್ಟ್ ಆಗಿ ತಿಂದಿದ್ಯಾ.
ಕಟ್ ಮಾಡುವಾಗ ಬೀಳುತ್ತೆ ಅದು.
ಹೌದೌದು, ಸೂಪರ್ ಆಗಿದ್ದ ಟಾಸ್ಕು.
ಸೂಪರ್ ಅನ್ನೋದಕ್ಕಿಂತ ಫನ್ನಿ ಆಗಿತ್ತು.
ಸಖತ್ತಾಗಿತ್ತು. ಇವಳು ಬರ್ತಿದ್ದಾಳೆ.
ಗಾಯ್ಸ್, ಹೋಯ್ತಾ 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 ಎಲ್ಲಾರು ಈ ಕಡೆಗೆ ಬಂದ್ಬಿಟ್ಟಿದ್ರು ಸ್ವಲ್ಪ.
ಇಲ್ಲ, ಏನ್ ಗೊತ್ತಾ, ಚಕ್ಕುಲಿ ತಿನ್ಬೇಕಾದ್ರೆ ಇವಳು ನನ್ ಪಕ್ಕನೇ ಬರ್ತಿದ್ದಾಳೆ, ಕಿಸ್ ಕೊಡುವ ತರ.
ಇವಳು ಅಷ್ಟೇ.
ಇವಳೇನ್ ಗೊತ್ತಾ, ನಾನ್ ಅವಾಗ್ಲೇ ನಗ್ತಿದ್ದೆ. ಇವಳು ತಿನ್ಬೇಕಾದ್ರೆ ನನ್ ಚಕ್ಕುಲಿ ಹಗ್ಗ ಹಿಂಗ್ ಹಿಡ್ಕೊಂಡು ಈ ಹಗ್ಗ ಇಲ್ಲಿ ಬರ್ತಿದೆ ಚಕ್ಕುಲಿ ಮತ್ತು ಇದು ನನ್ ಬಾಯ ಆಚೆ ಈಚೆ ಹೋಗ್ತಾ ಇದೆ.
ಲಾಭ.
ಅಮ್ಮ ಫುಲ್ಲು ಕೆಂಪಗಾಗ್ಬಿಟ್ಟಿದ್ರು, ನಗ್ತಾ ಇದ್ರು ಜೋರಾಗಿ.
ನನ್ ಬೆಕ್ಕಿಗೆ ಫುಲ್ ಲಾಭ.
ಗಾಯ್ಸ್, ಬೆಕ್ಕು ನೋಡಿ ಆರಾಮಾಗಿ ತಿಂತಾ ಇದೆ.
ಇವಳು
ಇವರಿಂದ ನನಗೆ ಸಿಕ್ತು ಅಂತ. ಸೂಪರ್ ಆಗಿತ್ತು ಟಾಸ್ಕ್, ಸಖತ್. ಗಾಯ್ಸ್, ಚಕ್ಕುಲಿ ತಿನ್ನೋದು ಸಖತ್ತಾಗಿತ್ತು.
ನಾನ್ ಲಾಸ್ಟ್ ಅಲ್ಲ, ಬೇಜಾರು.
ಆದ್ರೆ ನಿಂದೆ ಕಾಮಿ.
ಧನ್ಯಂದು ಸ್ವಲ್ಪ ದಾರ ಶಾರ್ಟೇಜ್ ಇತ್ತು ಪಾಪ, ಅದಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಇತ್ತು ಪಾಪ. ಆದ್ರೂ ಪರವಾಗಿಲ್ಲ, ಟ್ರೈ ಮಾಡಿದ್ರು. ಗ್ರೇಟ್, ಮೂರು ಜನನು ಸೂಪರ್ ಕ್ಲಾಪ್.
ಇಲ್ಲ ಆಯ್ತ ಮೇಲೆ ನೋಡಿ,
ಏನಮ್ಮ?
ಅದೇನ್ ಗೊತ್ತಾ, ಅಲ್ಲಿ ಒಂದೇ ಲೆವೆಲ್
ಮೇಲೆ ಒಂದೇ ಲೆವೆಲ್ ಅಲ್ಲಿ ಇಲ್ಲ.
ಹಾ.
ನಾನು ಹಿಂಗೆ ಹೋಗಿ ಜಾರ್ ಬಂಡಿ ತರ ಇಲ್ಲಿಗೆ ಬರ್ತೀನಿ, ಸರಿನಾ?
ಇಲ್ಲ ನೋಡು, ಸ್ವಲ್ಪ ಜಾರುತ್ತೆ ಅದು ಆ ಸೈಡ್.
ಅವರು ಅವರ ಚಕ್ಲಿನ ತಿಂತಿದ್ದಾರೆ ಅಂತ ಭಯ.
ನಮ್ಮ ಚಕ್ಕುಲಿ ಪಕ್ಕನೇ ಅವಳು ಬಾಯಿ ಹಾಕಿದಾಗೆ ಆಗುತ್ತೆ, ನಮಗೆ ಆಗೋದಿಲ್ಲ.
ಗಾಯ್ಸ್, ಅದು ಇದೊಂದು ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ನಮ್ಮ ಟಾಸ್ಕ್ ಸ್ವಲ್ಪ ರಾಂಗ್ ಆಗಿದೆ.
ಹೌದು,
ಇನ್ನು ಪರ್ಫೆಕ್ಟ್ ಆಗಿ ಮಾಡ್ಬೇಕಾಗಿತ್ತು. ನಾನು ಹಿಂಗ್ ಹಿಂಗ್ ಕಟ್ಟೋಣ ಅಂತ ಅನ್ಕೊಂಡಿದ್ದೆ ಅಮ್ಮ, ಈ ಸೈಡಿಗೆ ಲೆವೆಲ್ ಇರ್ತಿತ್ತು.
ಆ ತರ ಅದೇ ಅದೇ ಅದು ಲೆವೆಲ್ ಅಲ್ಲಿ
ನೀವೇ ಹೇಳಿದ್ದು ಅಲ್ಲಿ ಕಟ್ಟೋಣ ಅಂತ.
ಸಣ್ಣ ಹೇಳಿದ್ದು.
ಜಾರುತ್ತೆ ನೋಡು, ಈ ಸೈಡ್ಗೆ ಆಗ್ಬೇಕಿತ್ತು ಒಂದೇ ಲೆವೆಲ್ಗೆ.
ಎಲ್ಲಿ ಏನ್ ಗೊತ್ತಾ, ಇಲ್ಲಿ ಒಬ್ರು ಫುಲ್ ಗ್ಯಾಪ್ ಗ್ಯಾಪ್ ಬರ್ಬೇಕಿತ್ತು, ಇಲ್ಲಿ ಒಬ್ರು
ಇಲ್ಲಿ ಈ ಸೈಡ್ ಒಂದೇ ಲೆವೆಲ್. ಓ, ಈ ಸೈಡ್ ಇತ್ತ ಅಲ್ವಾ?
ಹೌದು, ಈ ಸೈಡ್ ಹಿಂಗೆ ಹಾಕ್ಬೋದಾಗಿತ್ತು, ಸಖತ್ತಾಗಿರ್ತಿತ್ತು.
ಅಯ್ಯೋ, ಸೂಪರ್ ಇರ್ತಿತ್ತು.
ಇಲ್ಲಿ ಒಬ್ರು.
ಇಲ್ಲೇನೋ ಗೊತ್ತಾ, ಎಲ್ಲ ಪಾಪ ಈ ಕಡೆಗೇನೆ ಬಂದ್ಬಿಟ್ಟು ಎಲ್ಲ ಬಾಯ್ ಬಾಯಿಗೆ ಟಚ್ ಆಗ್ತಾ ಆಯ್ತು.
ಬಂದ್ಬಿಟ್ಟು ಅವಳ ಹಲ್ಲು ಎಲ್ಲಿಗೆ ನಮ್ಮ ಲಿಪ್ಪುಗೆ ಟಚ್ ಆಗುತ್ತೆ ಅಂತ ನಾವು ನಗುವಲ್ಲಿ ತಡೀಲಿಕ್ಕೆ.
ಗಾಯ್ಸ್, ನೀವೇ ನೋಡಿದ್ರಲ್ವಾ ಟಾಸ್ಕ್ ಯಾವ ಥರ ಇತ್ತು ಅಂತ. ನೀವಂತೂ ಸಖತ್ ಎಂಜಾಯ್ ಮಾಡಿದ್ರ, ತುಂಬ ನಕ್ಕಿದ್ದೀರಾ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ನೋಡಿದಂಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಶೇರ್ ಮಾಡೋದಂತೂ ಮರಿಬೇಡಿ. ಏನಕ್ಕಂದ್ರೆ ಗೈಸ್, ಶೇರ್ ಮಾಡೋದ್ರಿಂದ ನಮ್ಮನ್ನ ತುಂಬ ಜನ ನೋಡ್ತಾರೆ ಮತ್ತು ತುಂಬ ಜನಕ್ಕೆ ರೀಚ್ ಆಗುತ್ತೆ ನಮ್ಮ ವಿಡಿಯೋ ಅನ್ನೋದಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡಿ, ಮತ್ತೆ ಸಿಗ್ತೀವಿ. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.